ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು Ashby versus White ಕೇಸನ್ನ ಕಲ್ತ್ಕೊಳ್ಳೋಣ. Ashby versus White ಕೇಸಲ್ಲಿ ಏನಾಗತ್ತೆ ಅಂದ್ರೆ, ಬೇಸಿಕಲಿ ಆಶ್ಬಿ ಅನ್ನೋನ್ ಇರ್ತಾನಲ್ವಾ, ಅವನು ಒಂದು ವೋಟ್ ಮಾಡಕ್ ಹೋಗುವಂತ ವ್ಯಕ್ತಿ. ಅವನೇನ್ ಮಾಡ್ತಾನೆ, ತನ್ನ ವೋಟನ್ನ ಚಲಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಹಾಲ್ ಹತ್ರ ಹೋದಾಗ ವೈಟ್ ಅನ್ನೋನು ರಿಟರ್ನಿಂಗ್ ಆಫೀಸರ್, ಅಂದ್ರೆ ಅಲ್ಲಿರೋ ಒಂದು ಕಾನ್ಸ್ಟೇಬಲ್, ಪೊಲೀಸ್ ಆಫೀಸರ್ಸ್ ಎಲ್ಲ ಇರ್ತಾರಲ್ವಾ, ಅವನೇನ್ ಮಾಡ್ತಾನೆ, ಇಲ್ಲ ನೀನ್ ವೋಟ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಆಶ್ಬಿನ ತಡೆ ಹಿಡಿತಾನೆ. ಯಾಕೆ ತಡೆ ಹಿಡಿತಾನೆ ಅಂತ ಅಂದ್ರೆ ಅವನೊಂದು ರೀಸನ್ ಕೊಡ್ತಾನೆ. ಇಲ್ಲ, ನೀನ್ ಇಲ್ಲಿನ ವಾಸಿ ಅಲ್ಲ, ಪರ್ಮನೆಂಟ್ ಇನ್ಹ್ಯಾಬಿಟೆಂಟ್ ಅಲ್ಲ, ಇಲ್ಲಿ ನೀನ್ ಸೆಟಲ್ ಆಗಿಲ್ಲ, ಸೊ ಹಂಗಾಗಿ ನೀನ್ ವೋಟ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಆಶ್ಬಿನ ತಡಿತಾನೆ. ಬಟ್ ಅದೊಂದು ಸುಳ್ಳು ನೆಪ ಆಗಿರತ್ತೆ ಅಷ್ಟೇ. ಆಶ್ಬಿ ಅದಕ್ಕೋಸ್ಕರ ಕೋರ್ಟಲ್ಲಿ ಕೇಸ್ ಹಾಕೋತಾನೆ. ನೋಡಿ, ನಾನು ವೋಟ್ ಮಾಡ್ಬೇಕಂತ ಇದ್ರೆ ನನ್ನ ವೋಟನ್ನ ಇವನು ತಡೆ ಹಿಡ್ದಿದ್ದಾನೆ, ನನ್ನ ವೋಟಿಂಗ್ ರೈಟ್ಸ್, ನನ್ನ ಲೀಗಲ್ ರೈಟ್ಸ್ ಅದನ್ನ ಇವನು ಕಿತ್ಕೊಂಡಿದ್ದಾನೆ, ನನ್ನ ಲೀಗಲ್ ರೈಟ್ ಅನ್ನ ಇವನು ಕಿತ್ಕೊಂಡಿದ್ದಾನೆ, ಸೊ ಹಂಗಾಗಿ ನನಗೆ ಪರಿಹಾರ ಬೇಕೇ ಬೇಕು ಅಂತ ಹೇಳಿ ಕೇಳ್ತಾನೆ. ಕೋರ್ಟ್ ಏನ್ ಹೇಳತ್ತೆ, ಈವನ್ ದೋ ಆಶ್ಬಿ ಯಾರಿಗೆ ವೋಟ್ ಹಾಕ್ಬೇಕಂತ ಇರ್ತಾನೆ ಅವನೇ ಗೆದ್ರುನು ಕೂಡ ಇಲ್ಲಿ ಆಶ್ಬಿ ವೋಟ್ ಹಾಕಕ್ ಆಗಿಲ್ಲ, ಸೊ ಅವನ ಲೀಗಲ್ ರೈಟ್ ವೋಟ್ ಅನ್ನೋದು ಅದನ್ನ ವೈಟ್ ಕಿತ್ಕೊಂಡಿದ್ದಾನೆ, ಹಂಗಾಗಿ ಅವನು ಅವನಿಗೆ ಪರಿಹಾರ ಕೊಡ್ಲೇಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಕೇಸಲ್ಲಿ ಡಿಸಿಷನ್ ಕೊಡ್ತಾರೆ. ಇದು ಯಾವ್ದ್ರ ಮೇಲೆ ಡಿಸೈಡ್ ಆಗಿದೆ ಅಂತ ಅಂದ್ರೆ, ಇಲ್ಲಿ ಕೆಳಗಡೆ ಇದೆಲ್ಲ ಇಂಜುರಿಯಾ ಸೈನೆ ಡ್ಯಾಮ್ನಮ್ ಅನ್ನೋ ಒಂದು ಮ್ಯಾಕ್ಸಿಮ್ ಮೇಲೆ ಡಿಪೆಂಡ್ ಆಗಿದೆ. ಈ ಇಂಜುರಿಯಾ ಸೈನೆ ಡ್ಯಾಮ್ನಮ್ ಅಂದ್ರೆ ನನ್ನ ಹಕ್ಕಿನ ಉಲ್ಲಂಘನೆ ಆಗಿದ್ರೆ ಅದರಲ್ಲಿ ನನಗೆ ಯಾವುದೇ ಹಾನಿ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಹಕ್ಕಿನ ಉಲ್ಲಂಘನೆ ಆಗಿತ್ತು ಅಂದ್ರೆ ನನಗೆ ಪರಿಹಾರನ ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಈ ಇಂಜುರಿಯಾ ಸೈನ ಡ್ಯಾಮ್ನ ಹೇಳುತ್ತೆ. ಈ ಕೇಸಲ್ಲಿ ಇಷ್ಟೇ ಆಗೋದು. Thank you.